ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಕಾರ್ತಿಕ ಮಾಸ ಆಗಲೇ ಪ್ರಾರಂಭ ಆಗಿದೆ. ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವು ಏನು ಕೆಲಸ ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣಂತೆ. ಏನು ಮಾಡಿದ್ರೆ ಒಳ್ಳೆಯದು ಮತ್ತು ಏನು ಮಾಡಿದ್ರೆ ಕೆಟ್ಟದ್ದು ಅಂತ ನೋಡೋಣ. ಕಾರ್ತಿಕ ಮಾಸ ನೋಡ್ರಿ, ಶಿವನ ಆರಾಧನೆಗೆ ಮತ್ತು ವಿಷ್ಣುವಿನ ಆರಾಧನೆಗೆ ಮೀಸಲಾಗಿರುವಂಥ ಒಂದು ಮಾಸ ಅಂತಲೇ ಹೇಳ್ಬೋದು. ಈ ಕಾರ್ತಿಕ ಮಾಸದಲ್ಲಿ ಅಕ್ಟೋಬರ್ ಇದು 22ನೇ ತಾರೀಕು ಆಗಲೇ ಪ್ರಾರಂಭ ಆಗಿದೆ. ಈ ಮಾಸದಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು, ಹಾಗೆ ಕೆಲವೊಂದು ಕೆಲಸಗಳನ್ನು ಕೂಡ ಮಾಡೋದು ಪ್ರಯೋಜನಕಾರಿ ಅಂತ ಹೇಳ್ಬೋದು. 2025ರ ಈ ಕಾರ್ತಿಕ ಮಾಸದ ಒಂದು ತಿಂಗಳು ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ನೋಡೋಣ. ಹಿಂದೂ ಧರ್ಮದಲ್ಲಿ ನೋಡ್ರಿ, ಕಾರ್ತಿಕ ಮಾಸಕ್ಕೆ ವಿಶೇಷವಾದ ಒಂದು ಮಹತ್ವ ಕೊಟ್ಟರ. ಮತ್ತು ಈ ತಿಂಗಳಲ್ಲಿ ವಿಷ್ಣು ಏನಪ್ಪ ಅಂದ್ರೆ ದೀರ್ಘ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ಹಾಗಾಗಿ ಕಾರ್ತಿಕ ಮಾಸವನ್ನು ಅತ್ಯಂತ ಪುಣ್ಯದ ಮಾಸ ಅಂತ ಪರಿಗಣನೆ ಮಾಡ್ತಾರೆ. ಕಾರ್ತಿಕ ಮಾಸದಲ್ಲಿ ನಾವು ಪ್ರತಿದಿನ ಸೂರ್ಯೋದಯಕ್ಕೆ ಮೊದಲು ಈ ತಿಂಗಳಲ್ಲಿ ತುಳಸಿಯನ್ನು ಪೂಜಿಸೋದು ಸಹ ವಿಶೇಷವಾಗಿ ಮಹತ್ವಪೂರ್ಣದ್ದು ಅಂತ ಹೇಳ್ಬೋದು ನೋಡ್ರಿ. ಬೆಳಗ್ಗೆ ಬೇಗ ತುಳಸಿ ಗಿಡದ ಕೆಳಗೆ ದೀಪವನ್ನು ಹಚ್ಚಿಡೋದು ಕೂಡ ಶ್ರೇಷ್ಠ. ಹಾಗೆ ದೇವರ ದೇವತೆಗಳ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸೋದ್ರಿಂದ ಸಮೃದ್ಧಿ ಕೂಡ ಹೆಚ್ಚಾಗುತ್ತೆ, ಹಾಗೆ ಲಕ್ಷ್ಮೀನಾರಾಯಣರ ಆಶೀರ್ವಾದ ಕೂಡ ದೊರೀತೈತಿ ಅಂತ ಹೇಳ್ಬೋದು ನೋಡ್ರಿ. ಈ ತಿಂಗಳಲ್ಲಿ ಪವಿತ್ರ ಸ್ನಾನವನ್ನು ಮಾಡುವಂಥದ್ದು. ಕಾರ್ತಿಕ ಮಾಸದಲ್ಲಿ ನೋಡ್ರಿ, ನಾವು ಕೆಲವೊಂದು ಸ್ಥಳಗಳಿಗೆ ಹೋಗಿ ಪವಿತ್ರ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಈ ಮಾಸದಲ್ಲಿ ಗಂಗಾ ಅಥವಾ ಇನ್ಯಾವುದೇ ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದು ಶ್ರೇಷ್ಠವಾದ ಕೆಲಸ ಅಂತಲೇ ಹೇಳ್ಬೋದು ನೋಡ್ರಿ. ಒಂದು ವೇಳೆ ನಾವು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯ ಆಗದೇ ಇದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಏನಪ್ಪ ಅಂದ್ರೆ ಮನೆಯಲ್ಲೇ ಸ್ನಾನ ಮಾಡುವಂಥ ನೀರಿಗೆ ನದಿಯ ನೀರನ್ನು ಬೆರೆಸಿ ನೀವು ಸ್ನಾನವನ್ನು ಮಾಡ್ಕೋಬೋದು. ಹಾಗೆ ಮಾಡೋದ್ರಿಂದ ಆರೋಗ್ಯ ಕೂಡ ದೊರೀತೈತಿ. ಮತ್ತು ಅದರ ಜೊತೆಗೆ ಕಾರ್ತಿಕ ಮಾಸದಲ್ಲಿ ದೈನಂದಿನ ಸ್ನಾನವು ಕೂಡ ನೋಡಿರಿ ಯೋಗಕ್ಷೇಮಕ್ಕೆ ಕಾರಣ ಅಂತ ಹೇಳ್ಬೋದು. ಮತ್ತು ದೀಪವನ್ನು ಹಚ್ಚಿಡುವಂಥದ್ದು ನೋಡಿರಿ, ಯಾವ ಗಿಡದ ಹತ್ತಿರ ಅಂದ್ರೆ ಕಾರ್ತಿಕ ಮಾಸದ ಅವಧಿಯಲ್ಲಿ ಅರಳಿ ಮರದ ಹತ್ತಿರ ಅಥವಾ ತುಳಸಿ ಗಿಡದ ಹತ್ತಿರ ದೀಪಗಳನ್ನು ಹಚ್ಚೋದು ಶ್ರೇಷ್ಠ ಮತ್ತು ಫಲಪ್ರದ ಅಂತ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡದ ಪೂಜೆಗೆ ವಿಶೇಷ ಮಹತ್ವವನ್ನು ನೀಡ್ತಾರೆ. ಆದ್ದರಿಂದ ಕಾರ್ತಿಕ ಮಾಸದ ಪೂರ್ತಿ ಪ್ರತಿದಿನ ಬೆಳಗ್ಗೆ ಸಂಜೆ ತುಳಸಿ ಗಿಡದ ಸುತ್ತಲೂ ದೀಪವನ್ನು ಹಚ್ಚಬೇಕು. ಮತ್ತು ಅದರ ಜೊತೆಗೆ ಕಾರ್ತಿಕ ಮಾಸದಲ್ಲಿ ಅಕ್ಕಿಯನ್ನು ನಿರ್ಗತಿಕರಿಗೆ ದಾನವನ್ನು ಮಾಡಬೇಕು ನೋಡಿರಿ. ಕಾರ್ತಿಕದಲ್ಲಿ ಅಕ್ಕಿಯನ್ನು ದಾನ ಮಾಡೋದ್ರಿಂದ ಚಂದ್ರನ ಬಾಧೆಗಳೇನಾದರೂ ಇದ್ದರೆ ದೂರ ಆಗುತ್ತೆ ಮತ್ತು ಜಾತಕದಲ್ಲಿ ಚಂದ್ರನ ಅಶುಭ ಸ್ಥಾನದಲ್ಲಿದ್ದರೆ ಶುಭ ಫಲಿತಾಂಶಗಳನ್ನು ತರ್ತಾನೆ. ಇದರೊಂದಿಗೆ ಏನಪ್ಪ ಅಂದ್ರೆ ಅಗತ್ಯವಿರೋರು, ಅಗತ್ಯ ಯಾರ್ಯಾರಿಗೆ ಇರುತ್ತೆ ನೋಡಿರಿ, ಅವರಿಗೆ ಆಹಾರ, ಬಟ್ಟೆ ಮತ್ತು ಅಗತ್ಯ ವಸ್ತುಗಳನ್ನು ವಿತರಿಸುವಂತಹ ಒಂದು ದಾನ ಕಾರ್ಯಗಳನ್ನು ಕೂಡ ತೊಡಗಿಸ್ಕೊಳ್ಬೋದು. ಮತ್ತು ಕಾರ್ತಿಕ ಮಾಸದ ಸೋಮವಾರ ದಿನ ನೋಡಿರಿ, ಶಿವನನ್ನು ಮತ್ತು ವಿಷ್ಣುವನ್ನು ಪೂಜಿಸುವಂಥದ್ದು. ಬತ್ತಿಗಳನ್ನು ಕೂಡ ತೋರಿಸಿದೆ ನೋಡಿರಿ, ಅದನ್ನು ನೋಡಿ ನೀವು ಕೂಡ ಹಚ್ಕೋಬೋದು ಯಾವ ಥರ ಅಂತ. ಈ ಒಂದು ಕಾರ್ತಿಕ ಮಾಸದ ಸೋಮವಾರ ದಿವಸ ವಿಷ್ಣು ಸಹಸ್ರನಾಮ ಮತ್ತು ಶಿವನಿಗೆ ಸಂಬಂಧಿಸಿರುವಂತಹ ಮಂತ್ರಗಳನ್ನು ಪಠಿಸಿ ಸ್ತೋತ್ರಗಳನ್ನು ಕೂಡ ಪಠಿಸೋದು ಶುಭ ಅಂತಲೇ ಹೇಳ್ಬೋದು. ಮತ್ತು ಆಧ್ಯಾತ್ಮಿಕತೆ ಮತ್ತು ಬುದ್ಧಿವಂತಿಕೆ ನೋಡಿರಿ, ಭಗವದ್ಗೀತೆ, ರಾಮಾಯಣ, ಪುರಾಣಗಳಂತಹ ಕೆಲವೊಂದು ಗ್ರಂಥಗಳನ್ನು ಪ್ರತಿದಿನ ಈ ಸಮಯದಲ್ಲಿ ಓದಿದ್ರೆ ಒಳ್ಳೆಯದು ನೋಡಿರಿ. ಮತ್ತು ಅದ್ರ ಜೊತೆಗೆ ನಾವು ಏನನ್ನು ಮಾಡಬಾರ್ದು ಅಂತ ನೋಡೋದಾತಂದ್ರೆ ಕಾರ್ತಿಕ ಮಾಸದಲ್ಲಿ ನಾನ್ ವೆಜ್ಜನ್ನು ಯಾರು ತಿಂತಾ ಇರ್ತಾರೆ ನೋಡಿರಿ, ಅವರು ಆದಷ್ಟು ಅದನ್ನು ತಿನ್ನದೇ ಇರೋದು ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ದೈನಂದಿನ ಒಂದು ಜೀವನದೊಳಗೆ ನೋಡಿರಿ, ಸರಳತೆ ಮತ್ತು ಶುದ್ಧತೆಯನ್ನು ಅಳವಡಿಸ್ಕೊಂಡ್ರೆ ಒಳ್ಳೆಯದು. ಮತ್ತು ಈ ಒಂದು ಪವಿತ್ರ ತಿಂಗಳು ಕರ್ಮಗಳ ಒಂದು ಪರಿಣಾಮವನ್ನು ವರ್ಧಿಸುತ್ತೆ ಅಂತಂದು ನಂಬಲಾಗಿರುತ್ತೆ. ಹಾಗಾಗಿ ನೋಡಿರಿ, ನಕಾರಾತ್ಮಕ ಕ್ರಿಯೆಗಳು ಮತ್ತು ಕೆಲವೊಂದು ಚಟುವಟಿಕೆಗಳಿಂದ ದೂರ ಇದ್ದರೆ ಒಳ್ಳೆಯದು ಅಂತಂದು ಹೇಳ್ತಾರೆ. ಮತ್ತು ಅದ್ರ ಜೊತೆಗೆ ಊಟ ಸೇವನೆ ಬಗ್ಗೆ ಕೂಡ ಜಾಗರೂಕರಾಗಿರಬೇಕು. ಮತ್ತು ಅದ್ರ ಜೊತೆಗೆ ಆಹಾರ, ನೀರು ಇಂಥವುಗಳನ್ನೆಲ್ಲ ವ್ಯರ್ಥ ಮಾಡೋದು ಕೂಡ ಅಷ್ಟು ಒಳ್ಳೆಯದಲ್ಲ, ಅದನ್ನು ತಪ್ಪಿಸಬೇಕು ಅಂತ ಹೇಳಲಾಗತ್ತೆ ನೋಡಿರಿ. ಇದಿಷ್ಟು ಕಾರ್ತಿಕ ಮಾಸದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಕಾರ್ತಿಕ ಮಾಸಕ್ಕೆ ಸಂಬಂಧಪಟ್ಟಿರುವಂತಹ ಬೇರೆ ಬೇರೆ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತು ಕೃತಿಕಾ ನಕ್ಷತ್ರ ಬತ್ತಿಯನ್ನು ಕೂಡ ಯಾವ ಥರ ಹಚ್ಚಬೇಕು ಅದನ್ನು ಕೂಡ ಹೇಳಿದ್ದೀನಿ. ಸೋಮವಾರ ದಿವಸ ಬಿಲ್ಲೋಪತ್ರೆ ಬತ್ತಿಯನ್ನು ಕೂಡ ನೋಡಿ ನೀವು ಕೂಡ ಹಚ್ಕೋಬೋದು ಯಾವ ಥರ ಅಂತ. ಸೋಮವಾರ ಹಚ್ಚುವಂಥ ಬತ್ತಿ ನೋಡಿರಿ ಇದು. ಇದಿಷ್ಟೇನಪ್ಪ ಅಂದರೆ ಈ ಒಂದು ವಿಡಿಯೋದ ಮಾಹಿತಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.